ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Rampraveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರೇವಂ ಸುರಾಸುರೈರ್ವಂದಿರ ಪಾದಪದ್ಮಂ ಲೋಕೆ ಜರಾರುಭ್ಯ ಮೃತ್ಯುನಾಶಂ ಧಾತಾರಮಿಶಂ ವಿದೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ಅಡುಗೆ ಮನೆಯ ಒಗ್ಗರಣೆ ಡಬ್ಬೆಯಲ್ಲಿ ಸಾಂಬಾರ ಪದಾರ್ಥವಾದ ಕಾಳುಮೆಣಸಿನ ಬಗ್ಗೆ, ಕರಿಮೆಣಸಿನ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಕಾಳುಮೆಣಸು ಅಥವಾ ಕರಿಮೆಣಸನ್ನು ಆಯುರ್ವೇದದಲ್ಲಿ, ಸಂಸ್ಕೃತದಲ್ಲಿ ಮರೀಚ ಅಂತ ಕರೀತಾರೆ, ಹಿಂದಿಯಲ್ಲಿ ಕಾಲಾ ಮಿರ್ಚ್ ಅಂತ ಕರೀತಾರೆ, Blackpepper ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಸಾಮಾನ್ಯವಾಗಿ ಈ ಕಾಳುಮೆಣಸು ಅಡುಗೆ ಮನೆಯಲ್ಲಿ ಆಹಾರ ಪದಾರ್ಥಗಳನ್ನ ತಯಾರಿ ಮಾಡಬೇಕಾದ್ರೆ ಪೊಂಗಲ್ಲು, ಕಿಚಡಿ, ಸಾಂಬಾರು ಮಾಡಬೇಕಾದ್ರೆ ಉಪಯೋಗಿಸೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಇದರ ಔಷಧೀಯ ಗುಣಗಳೇನು, ಆಯುರ್ವೇದದಲ್ಲಿ ಇದರ ಬಗ್ಗೆ ಆಚಾರ್ಯರು ವಿವರವಾಗಿ ಹೇಳಿದ್ದಾರೆ. ಅಂದರೆ ಮರೀಚಂ ಕಟುಕಂ ತೀಕ್ಷ್ಣಂ ದೀಪನಂ ಕಫವಾತಜಿತ್ ಉಷ್ಣಂ ಪಿತ್ತಕರಂ ರೂಕ್ಷಂ ಶ್ವಾಸಶೂಲ ಕ್ರಿಮಿನ್ ಹರೇತ್ ಅಂತ ಹೇಳಿದ್ದಾರೆ. ಅಂದರೆ ಈ ಕಾಳುಮೆಣಸು ಕಟುರಸ ಅಂತಂದರೆ ಖಾರವಾಗಿರ್ತದೆ, ದೀಪನ ಅಂದರೆ ಅಗ್ನಿದೀಪನ, ತಿಂದ ಆಹಾರ ಜೀರ್ಣ ಮಾಡ್ತದೆ, ಹಾಗೂ ಕಫವಾತ ಶಮನ ಮಾಡ್ತದೆ, ಕೆಟ್ಟ ಕಫ ಹಾಗೂ ವಾಯುವಿನ ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡ್ತದೆ, ಪಿತ್ತವನ್ನು ವೃದ್ಧಿ ಮಾಡ್ತದೆ, ಹಾಗೂ ಶೂಲ ನೋವು ನಿವಾರಣೆ ಮಾಡ್ತದೆ, ಹಾಗೂ ಶ್ವಾಸಕೋಶ ಸಂಬಂಧಿಗಳು ಕಾಯಿಲೆಗಳು, ಕೆಮ್ಮು, ಶೀತ, ಕಫ, ಅಸ್ತಮ ಇಂಥ ಒಂದು ಕಾಯಿಲೆಗಳನ್ನ ನಿವಾರಣೆ ಮಾಡ್ತದೆ. ಹಾಗೂ ಕ್ರಿಮಿನ್ ಹರೇತ್ ಅಂದರೆ ದೇಹದಲ್ಲಿರ್ತಕ್ಕಂತಹ ಸಣ್ಣ ಪುಟ್ಟ ಸೂಕ್ಷ್ಮಾಣುಗಳು, ಕ್ರಿಮಿಗಳನ್ನ ನಾಶ ಮಾಡ್ತದೆ. ಈ ಒಂದು ಬಾಯಿಯಲ್ಲಿ ಏನಾದರೂ ದುರ್ವಾಸನೆ ಇದ್ದರೆ, ಹಲ್ಲು ವಸಡಿನ ಸಮಸ್ಯೆ ಇದ್ದರೆ, ಹುಳುಕಲ್ಲಾಗಿದ್ದರೆ ಕಾಳುಮೆಣಸಿನ ಪುಡಿಯನ್ನು ತುಪ್ಪದಲ್ಲಿ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಬಾಯಿಯ ದುರ್ವಾಸನೆ ನಿವಾರಣೆಯಾಗ್ತದೆ. ಈ ಕಾಳುಮೆಣಸ ಪುಡಿಯನ್ನು ಲವಂಗದ ಜೊತೆ ಮಿಶ್ರಣ ಮಾಡಿ ಒಂದು ಸ್ವಲ್ಪ ಈ ಒಂದು ಕೆಂಪು ಕಲ್ಸಕ್ಕರೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಹಲ್ಲು ನೋವು, ಹುಳುಕಲ್ಲು ನೋವು ನಿವಾರಣೆಯಾಗ್ತದೆ. ಹಾಗೂ ಆಹಾರ ಜೀರ್ಣ ಆಗಲು ಈ ಒಂದು ಮರೀಚ ಅಂದರೆ ಈ ಕಾಳುಮೆಣಸು ಸಹಕಾರಿಯಾಗಿದೆ. ಕಾಳುಮೆಣಸಿನ ಪುಡಿಯನ್ನು ಶುಂಠಿ ಪುಡಿ ಜೊತೆ ಮಿಶ್ರಣ ಮಾಡಿ ಬಿಸಿ ನೀರಿನ ಜೊತೆ ಸೇವನೆ ಮಾಡೋದ್ರಿಂದ ಅಜೀರ್ಣ, ಮಲಬದ್ಧತೆ ನಿವಾರಣೆಯಾಗ್ತದೆ. ಕೆಮ್ಮು, ಶೀತ ಇಂಥ ಒಂದು ಸಂದರ್ಭದಲ್ಲಿ 2 ಕಾಳುಮೆಣಸಿನ ಪುಡಿಯನ್ನು ಜೇನುತುಪ್ಪ ಜೊತೆ ಮಿಶ್ರಣ ಮಾಡಿ ಅದನ್ನು ಸೇವನೆ ಮಾಡೋದ್ರಿಂದ ಈ ಕೆಮ್ಮು, ಕಫ ನಿವಾರಣೆಯಾಗ್ತದೆ. ಹಾಗೂ COPD, asthma, ದಮ್ಮು, ಉಪ್ಸ, ಸೈನೋಸೈಟಿಸ್ ಇಂಥ ಒಂದು ಕಾಯಿಲೆಗಳಲ್ಲಿ ತುಳಸಿ ಎಲೆ, ದೊಡ್ಡಪತ್ರೆ ಎಲೆ, ಅರಿಶಿಣ, ಜೇನುತುಪ್ಪದ ಜೊತೆಗೆ ಈ ಕಾಳುಮೆಣಸಿನ ಪುಡಿಯನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಈ ಒಂದು ಸೈನಸೈಟಿಸ್ ಕಾಯಿಲೆಗಳು ಹಾಗೂ ಉಪ್ಸ, ಈ ಒಂದು ಅಸ್ತಮ ಕಾಯಿಲೆ ನಿವಾರಣೆಯಾಗ್ತದೆ. ಇನ್ನು ಚರ್ಮ ಸಂಬಂಧಿ ಕಾಯಿಲೆಗಳಲ್ಲಿ ಪಿತ್ತಗಂದೆ ಸಮಸ್ಯೆಯಲ್ಲಿ ಕಾಳುಮೆಣಸಿನ ಪುಡಿಯನ್ನು ಕೊಬ್ಬರಿ ಎಣ್ಣೆ ಜೊತೆ ಮಿಶ್ರಣ ಮಾಡಿ ಹಚ್ಚಿ ಲೇಪನ ಮಾಡೋದ್ರಿಂದ ಉರಿ, ನೋವು, ಕಡಿತ ಹಾಗೂ ಪಿತ್ತಗಂಧೆ ನಿವಾರಣೆಯಾಗ್ತದೆ. ಹಾಗೂ ಅಲೋಪೇಶಿಯಾ ಏರೇಟಾ ಅಂತಾರೆ, ಅಂದರೆ ಈ ತಲೆ ಕೂದಲು ಉದುರ್ತಾ ಇರ್ತದೆ, ಪತ್ತು ಮಂಡೆ ಅಂತ ಹೇಳ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕಾಳುಮೆಣಸಿನ ಪುಡಿಯನ್ನು ಲೋಳೆ ಸರ ಅಂತಂದರೆ ಅಲೋವೆರಾ ಕುಮಾರಿ ಅಂತ ಏನು ಹೇಳ್ತಾರೆ ಆಯುರ್ವೇದದಲ್ಲಿ, ಈ ಒಂದು ಇದರ ಒಂದು ತಿರುಳಿನ ಜೊತೆ ಮಿಶ್ರಣ ಮಾಡಿ ಆ ಕೂದಲು ಉದಿರೋ ಜಾಗಕ್ಕೆ ರಬ್ ಮಾಡೋದ್ರಿಂದ ಕೂದಲುಗಳು ಚೆನ್ನಾಗಿ ಬೆಳೀತದೆ. ಹಾಗೂ ಈ ಒಂದು ದೇಹದಲ್ಲಿ ಇದು ಮರೀಚ anti bacterial, anti viral, anti fungal, anti allergic ಹಾಗೂ ಆ್ಯಂಟಿ ಇನ್ಫ್ಲಮೇಟರಿ ಎಫೆಕ್ಟನ್ನು ಹೊಂದಿರ್ತದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಇದು ಪ್ರಮುಖವಾಗಿ ಇದು ಔರುಷ್ಯ ಅಂತ ಹೇಳಿದ್ದಾರೆ ಆಚಾರ್ಯರು. ಔರುಷ್ಯ ಅಂತಂದರೆ ಇದನ್ನು ಹೆಚ್ಚು ಗಂಡಸರು ಸೇವನೆ ಮಾಡಿದಷ್ಟು ಲೈಂಗಿಕ ಶಕ್ತಿ ಕಡಿಮೆ ಆಗ್ತದೆ. ಆದ್ದರಿಂದ ಇದನ್ನು ನಿಯಮಿತವಾಗಿ ಸೇವನೆ ಮಾಡಬೇಕು. ಹಾಗೂ ಹೆಂಗಸರಲ್ಲಿ ಮುಟ್ಟಿನ ಸಮಸ್ಯೆ ಇದ್ದಾಗ, ಮುಟ್ಟು ಸರಿಯಾಗಿ ಆಗ್ತಲೇ ಇದ್ದಾಗ, ಪೀರಿಯಡ್ ಸರಿಯಾಗಿ ಆಗದಲೇ ಇದ್ದಾಗ ಕಾಳುಮೆಣಸು ಸೇವನೆ ಮಾಡೋದ್ರಿಂದ ಈ ಒಂದು ತೊಂದರೆ ನಿವಾರಣೆಯಾಗ್ತದೆ. ಈ ಒಂದು ಕಾಯಿಲೆಗೆ, ಯಾವುದೇ ಒಂದು ಕಾಯಿಲೆಗೆ ಈ ಒಂದು ನಾನೇನು ಹೇಳಿದ್ದೀನಿ, ಮರೀಚ, ಈ ಮೆಣಸಿನ ಕಾಳು, ಕರಿಮೆಣಸಿನ ಕಾಳನ್ನು ಯಾವುದ್ರ ಜೊತೆ ಸೇವನೆ ಮಾಡಬೇಕು ಅಂತೆಲ್ಲ ಹೇಳಿದ್ದೀನಿ. ಇದನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ತಾವೆಲ್ಲ ತಿಳ್ಕೊಂಡು ಸೂಕ್ತ ಆಯುರ್ವೇದ ವೈದ್ಯರನ್ನು ಭೇಟಿ ಮಾಡಿ ಅವರ ಹತ್ರ ಪರೀಕ್ಷೆ ಮಾಡಿಸ್ಕೊಂಡು ನಂತರ ಈ ಒಂದು ಅವರ ಸೂಚನೆ ಮೇರೆಗೆ, ಸಲಹೆ ಮೇರೆಗೆ ಈ ಎಲ್ಲ ಒಂದು ಇದರ ಉಪಯೋಗವನ್ನು ತಾವು ಪಡ್ಕೋಬೇಕು ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.